ನಾವು ಎನ್ ಐ ವಹಿಸಬೇಕು ಅಂತ ಏನೂ ಹೇಳಿಲ್ಲ ಅವರಿಗೆ.
ಹ್ಮ್ ಹ್ಮ್
ಅದು ಮಾಧ್ಯಮಗಳು ಬರ್ತದೆ, ಆದರೆ ನಾವು ಹಿಂದೂಗಳ ರಕ್ಷಣೆ ಆಗಬೇಕು, ವಿಶೇಷವಾಗಿ ಹಿಂದೂ ಮಠಗಳನ್ನು ರಕ್ಷಣೆ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತು ಸಾಮಾಜಿಕ ಜಾಲತಾಣಗಳು ಯಾರೋ ಒಬ್ಬ ಬಂದು ಏನು ಹೇಳ್ತಾನೆ, ಇಡೀ ಜಾಲತಾಣದಲ್ಲಿ ಒಬ್ಬ ಅದರಲ್ಲಿ ಒಬ್ಬ ಕ್ರಿಶ್ಚಿಯನ್ ಇದ್ದಾನೆ, ಒಬ್ಬ ಮುಸ್ಲಿಂ ಇದ್ದಾನೆ, ಒಬ್ಬರು ಎಡ ಎಡಪಂಥೀಯರು ಅದಾರೆ, ಒಂದಿಷ್ಟು ಜನ ಕಮ್ಯುನಿಸ್ಟ್ ಸೇರಿಕೊಂಡು, ಕೆಲವರು ನಕ್ಸಲೈಟ್ ಸೇರಿಸ್ಕೊಂಡು ಇಡೀ ಧರ್ಮಸ್ಥಳ ಪ್ರಕರಣವನ್ನು ನೋಡಿದ್ರೆ ಈಗ ಷಡ್ಯಂತ್ರದ ಕ್ಲಾರಿಟಿ ಆಗಿದೆ, ಕ್ಲಾರಿಟಿ ಬಂದುಬಿಟ್ಟಿದೆ ಈಗ ನಿಮಗೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಅದು ಯಾರ ಸಲುವಾಗಿ ಹೋರಾಟ ಮಾಡಬೇಕಾಗಿತ್ತು ಅದನ್ನು ಬಿಟ್ಟು ಹೆಗಡೆಯವ್ರನ್ನೇ ಟಾರ್ಗೆಟ್ ಮಾಡಿದರು.
ಹ್ಮ್
ಒಬ್ಬ ಧರ್ಮ ರಕ್ಷಕನಿಗೆ, ಧರ್ಮ ರತ್ನಾಕರನಿಗೆ ಟಾರ್ಗೆಟ್ ಮಾಡಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಇವತ್ತು ಅದೇ ಥರ ಇನ್ನೊಬ್ಬ ಯಾರೋ ಸ್ವಾಮಿಗಳು ಮಾಡಿದರೆ, ಕರ್ನಾಟಕದಲ್ಲಿ ಒಂದು ಮೂರು ವರ್ಷಗಳ ಹಿಂದೆ ಒಬ್ಬ ಸ್ವಾಮಿಗಳಿಗೆ ಒಬ್ಬ ಹೆಣ್ಮಗಳು ಆಡಿಯೋ ಕಳಿಸಿದಳು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಅವ್ರ ಹೆಸರು ತಂದಳು. ಆ ಸ್ವಾಮಿಗಳು ಆ ಹೆಸರು ಕೇಳಿದ್ರೆ ಆತ್ಮಹತ್ಯೆ ಮಾಡಿಕೊಂಡ್ರು.
ಹ್ಮ್ ಓಕೆ
ಬೈಲಹೊಂಗಲ್ ಅವರೊಬ್ಬರು ಪಂಚಮಸಾಲಿ ಸ್ವಾಮಿಗಳು, ಬೈಲಹೊಂಗಲ್ ನೇಗನಹಾಳ ಗರಗ ಮಡಿವಾಳೇಶ್ವರ ಮಠ ಸ್ವಾಮಿಗಳು ಅವರು.
ಹ್ಮ್ ಹ್ಮ್
ಭಾಳ ಒಬ್ಬ ಅದ್ಭುತ ಕ್ರಿಯಾಶೀಲ ಬಸವತತ್ವನಿಷ್ಠ ಸ್ವಾಮಿಗಳು.
ಹ್ಮ್ ಹ್ಮ್
ಇವತ್ತು ಯಾರು ಲಾಸ್ ಆಯಿತು? ಒಂದು ಸಾಮಾಜಿಕ ಅಲ್ಲದೆ ಒಬ್ಬ ಹೆಣ್ಮಗಳು ಒಂದು ಆಡಿಯೋ ಮಾಡಿದಕ್ಕಲ್ವಾ?
ಹ್ಮ್ ಹೌದು
ಹಾಗೆ ಹೆಗಡೆಯವ್ರ ಮೇಲೆ ಮಾಡಿದ್ರು, ಅವ್ರು ಏನೋ ಆತ್ಮಶಕ್ತಿ ಇತ್ತು, ಅದನ್ನು ಕಂಟ್ರೋಲ್ ಮಾಡ್ಕೊಂಡ್ರು ಅವರು.
ಹ್ಮ್
ಹಿಂಗೆ ಸಣ್ಣ ಸಣ್ಣ ಮಠದ ಸ್ವಾಮಿಗಳ ಧರ್ಮವನ್ನು ಉದ್ಧಾರ ಮಾಡ್ಬೇಕಂತ ಬಂದವ್ರಿಗೆ ಈ ಥರ ಯಾರೋ ಅಪವಾದ ಮಾಡಿದಾಗ ಸಹಜವಾಗಿ ಎದೆ ಹೊಡಿತದೆ.
ಹ್ಮ್.